Hi guys, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಬಿಗ್ ಬಾಸ್ ಅಪ್ಡೇಟ್ ಬರ್ತಾ ಇರ್ತದೆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಡೈರೆಕ್ಟ್ ವಿಷಯಕ್ಕೆ ಬರೋಣ. ವಿಷಯಕ್ಕೆ ಬರೋದಾದರೆ ಇವಾಗ ಇನ್ನೊಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಹಳೆ ಗೆಳೆಯರ ಭೇಟಿಯಿಂದ ಯಾರಿಗೆ ನಷ್ಟ ಯಾರಿಗೆ ಲಾಭ ಅಂತ ಹೇಳಿ ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ, ಟೈಟಲ್ ಕೊಟ್ಟು. ಸೊ ಎಲ್ಲ ಎಲಿಮಿನೇಟ್ ಆಗಿ ಹೋಗಿದ್ರಲ್ಲ ಸ್ಪರ್ಧಿಗಳು, ಅವರೆಲ್ಲರೂ ಕೂಡ ಈಗ ರಿಟರ್ನ್ ಬಂದಿದ್ದಾರೆ. ಅಂದರೆ ಬಂದವರು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಅದರಲ್ಲಿ ಕೆಲವು ಡಿಸ್ಕಷನ್ಗಳಾಗ್ತಾ ಇದ್ದಾವೆ. ಅದರಲ್ಲಿ ಅದ್ರಗಿಂತ ಮುಂಚೆ ಏನಪ್ಪಾ ಅಂತಂದ್ರೆ ಅಲ್ಲಿ ಒಂದು ಪಾರ್ಟಿ ತರ ರೆಡಿ ಮಾಡಿರ್ತಾರೆ. ತುಕಾಲಿ ಸಂತೋಷ್ ಅವ್ರದ್ದು ಬರ್ತ್ಡೇ ಆಗಿತ್ತಲ್ವ, ಸೊ ಅವ್ರಿಗೆ ಒಂದು ಸರ್ಪ್ರೈಸ್ ಇರಬೇಕು ಅದು ಮೋಸ್ಟ್ಲಿ. ಅವ್ರಿಗೆ ಹೇಳ್ತಾರೆ ಸರ್ಪ್ರೈಸ್ ಕಾದಿದೆ, ಅಲ್ಲಿ ಹೋಗಿ ನೋಡಿ ಅಂತ ಹೇಳಿ. ಕಾರ್ತಿಕ್ ಮತ್ತೆ ಯಾರೋ ಅವ್ರ ಕಣ್ಣು ಮುಚ್ಚಿ ತಂದೆ ಸ್ಟೇಜ್ ಇದು ಹೊರಗೆ ತರ್ತಾರೆ ಗಾರ್ಡನ್ ಏರಿಯಾಗೆ. ಗಾರ್ಡನ್ ಏರಿಯಾದಲ್ಲಿ ಒಂದು ಮೇಜ್ ಹಾಕಿರ್ತಾರೆ, ಅದರಲ್ಲಿ 3 ಬಾಕ್ಸ್ ಇರ್ತಾರೆ, ಅದು ಓಪನ್ ಮಾಡಿ ನೋಡಿ ಅಂತ ಹೇಳ್ತಾರೆ. ಇವರು ತುಕಾಲಿ ಸಂತೋಷ್ ಅವರು ಬಂದು ಓಪನ್ ಮಾಡಿದ ತಕ್ಷಣ ಅಲ್ಲಿ ಈಶಾನಿ ಅವರು ಆ ಬಾಕ್ಸ್ ಅಲ್ಲಿ ತಲೆ ಅಷ್ಟೇ ಕಾಣ್ತದೆ, ಅಂದ್ರೆ ಒಳಗೆ ಕುತ್ಕೊಂಡಿರ್ತಾರೆ, ತಲೆ ಅಷ್ಟೇ ಅವ್ರದ್ದು ಕಾಣ್ತದೆ. ಶಾಕ್ ಆಗಿ ಒಂದ್ಸಲ ಹೆದರ್ಕೊಂಡು ಹೋಗ್ತಾರೆ ತುಕಾಲಿ ಅವರು. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಒಬ್ಬೊಬ್ಬರಿಗೆ ಯಾವ ಯಾವ ಸಲಹೆಗಳನ್ನು ಅಂತೇಳಿ ಕೊಡ್ತಾ ಹೋಗ್ತಾರೆ. ಈಶಾನಿ ಅವರು ಸಂಗೀತ ಅವರಿಗೆ ಹೇಳ್ತಾರೆ, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ, ಒಳ್ಳೇದು ಅಂತ ಹೇಳಿ. ಅಲ್ಲಿ ಸಂಗೀತ ಮತ್ತೆ ಈಶಾನಿ ಅವರು ಮಾತಾಡ್ತಾ ಇದ್ದಾರೆ, ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರಾ ಅಂತ ಹೇಳಿ. ಅದು ಮೋಸ್ಟ್ಲಿ ಪ್ರತಾಪಿಗೆ ಇರ್ಬೇಕು ಮೋಸ್ಟ್ಲಿ, ಅಲ್ಲಿ ಯಾರ ಹೆಸರು ತಗೊಳ್ಳಿಲ್ಲ, ಬಟ್ ಅಲ್ಲಿ ಪ್ರೊಮೋದಲ್ಲಿ ಪ್ರತಾಪ್ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಗೊತ್ತಿಲ್ಲ, ಇದರಲ್ಲಿ ಪ್ರೊಮೋದಲ್ಲಿ ಅವರು ಸ್ವಲ್ಪ ಏರ್ಸಿನೇ ಹಾಕಿರ್ತಾರೆ ಸ್ವಲ್ಪ TRPಗೋಸ್ಕರ. ಆದ್ರೆ ಎಪಿಸೋಡ್ ನೋಡ್ಬೇಕಾದ್ರೆ ಏನು ಬದನೆಕಾಯಿನೂ ಇರುದಿಲ್ಲ ಅದರಲ್ಲಿ, ಅದೇ ಒಂದು ಪ್ರಾಬ್ಲಮ್ ಅಲ್ಲಿ. ಮತ್ತೇನಪ್ಪಾ ಅಂತಂದ್ರೆ ಇವರು ನೀತು ಅವರು ಬಂದಿದ್ದಾರೆ, ಹಾಗೆ ಮೈಕಲ್ ಅವರು ಎಂಟ್ರಿ ಕೊಟ್ಟಿದ್ದಾರೆ, ಮತ್ತೆ ಸ್ನೇಹಿತರು ಕೂಡ ಬಂದಿದ್ದಾರೆ, ಹಾಗೆ ಬುಲೆಟ್ ಪ್ರಕಾಶ್ ಅವರು ಬಂದಿದ್ದಾರೆ, ಅವ್ರ ಮಗ, ಮತ್ತೆ ಸಿರಿ ಅವರು ಕೂಡ ಬಂದಿದ್ದಾರೆ, ಹಾಗೆ ಎಲ್ಲ ಹಳೆ ಸ್ಪರ್ಧಿಗಳು ಬಂದಿದ್ದಾರೆ. ಆಲ್ಮೋಸ್ಟ್ ಇವರಂತೂ ಬಂದಿದ್ದಾರೆ. ಸೊ ಒಬ್ಬೊಬ್ರು ಒಬ್ಬೊಬ್ಬರಿಗೆ ಸಲಹೆಯನ್ನು ಕೊಡ್ತಾ ಇದ್ದಾರೆ. ನೀತು ಅವರು ಪ್ರತಾಪ್ ಅವರಿಗೆ ಹೇಳ್ತಾರೆ, ನಿನ್ಗೆ ಈ ಮನೆಯಲ್ಲಿ ಸಪೋರ್ಟ್ ಮಾಡೋದಂದ್ರೆ ಸಂಗೀತ ಒಬ್ರೇಯ, ಅದನ್ನು ನೀನು ಬ್ರೇಕ್ ಮಾಡ್ಕೊಂಡಂದ್ರೆ ಲೋನ್ಲಿ ಆಗಿ ಹೋಗ್ತೀಯಾ ಇಲ್ಲಿ ಅಂತ ಹೇಳ್ಕೊಂಡು. ಕಡೆಗೆ ನಮ್ಮ ನಮ್ರತಾ ಅವರಿಗೆ ನೀತು ಅವರು ಹೇಳ್ತಾ, ಸಾರಿ ಈಶಾನಿ ಅವರು ಹೇಳ್ತಾ ಇದ್ದಾರೆ, ನೀನು ನಿನ್ನ ಆಟ ಆಡು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ ಹೋಗ್ಬೇಡ, ಅವ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ನಂತರ ಕಿಚನ್ ಏರಿಯಾದಿಂದ ಸ್ನೇಹಿತರು ಬರ್ತಾರೆ, ಮುಖಕ್ಕೊಂದು ಮಾಸ್ಕ್ ಅನ್ನು ಹಾಕೊಂಡು. ಅದರಲ್ಲಿ ನಮ್ರತಾ ಅವರು ಹೇಳ್ತಾರೆ ಸ್ನೇಹಿತವರಿಗೆ, ಫುಲ್ ಉರ್ಕೊಂಡಿದ್ದಾರೆ ಇರ್ಬೇಕಲ್ಲ ಸ್ನೇಹಿತರು ಅಂತ ಹೇಳಿ. ಕಡೆಗೆ ಬಂದವರೇ ಅದು ಸ್ನೇಹಿತರು ಬಂದ ತಕ್ಷಣ ನಮಸ್ಕಾರ ನಮ್ರತಾ ಅವರೇ ಅಂತ ಹೇಳಿ ನಮ್ ನೀಟ್ ಇದ್ರಲ್ಲಿ ಕೇಳ್ತಾರೆ, ಅಂದ್ರೆ ಹೇಳ್ತಾರೆ ಅವರಿಗೆ. ಸೊ ಅವರು ಹೊರಗಡೆ ಎಲ್ಲ ನೋಡ್ಕೊಂಡ್ ಬಂದಿದಾರಲ್ವಾ, ಸೊ ಹಾಗಾಗಿ ಗೊತ್ತಾಗಿರ್ಬೇಕು ಏನ್ ಕತೆ ಅಂತ ಹೇಳ್ಕೊಂಡು ಸ್ನೇಹಿತವರಿಗೆ. ಸೊ ಗೈಸ್, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.